ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಕೆಲವೊಂದು ಹೇಳಿಕೆಗಳನ್ನು ಕೊಟ್ಟು ಹೋಗಿದ್ದಾರೆ ವಿಜಯಪುರ ಜಿಲ್ಲೆಗೆ. ಮುಖ್ಯವಾಗಿ ಅವರು ಹೇಳಿದ್ದು ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬಗ್ಗೆ ಮಾತನಾಡಿದ್ದಾರೆ. ಹಾವೇರಿ ನಡೆದಂತ ಒಂದು ಸಮಾರಂಭದಲ್ಲಿ ಶಾಸಕರಾದಂಥ ಸಚಿವರಾದಂಥ ಶಿವಾನಂದ ಪಾಟೀಲ್ ಮುಂದೆ ಹೇಳ್ತಕ್ಕಂಥ ಹೇಳಿಕೆ ಹೇಳಿಕೆಗೂ ಬಿಜಾಪುರಲ್ಲಿ ಬಂದ ಹೇಳಿಕೆಗೂ ಸ್ಪಷ್ಟತೆ ಇಲ್ಲ. ಅಲ್ಲಿ ಅದು ಅಲ್ಲಿ ಅಲ್ಲಿ ಹೇಳಿಕೆ ಇಲ್ಲಿ ಬಂದು ಮಾಯ ಆಗಿತ್ತು. ಅವ್ರು ಏನ್ ಹೇಳಿದ್ರು ಅಂದ್ರ, ಬಿಜಾಪುರಕ್ಕೆ ಮುಂದಿನ ದಿನಮಾನಗಳಲ್ಲಿ ವೈದ್ಯ ಕಾಲೇಜ್ ಮಾಡೋಣ ಅಂತಕ್ಕಂಥ ಹೇಳಿಕೆ ಕೊಟ್ಟರು. ನಿಜವಾಗಿ ಕೂಡ ಇದು ಬಹಳ ನೋವಿನ ಸಂಗತಿ, ಸ್ಪಷ್ಟತೆ ಇಲ್ಲ ಅಲ್ಲಿ. ಬಹಳಷ್ಟು ಬಿಜಾಪುರ ಜನ ವಿಜಯೋತ್ಸವ ಆಚರಿಸಿದ್ರು. ಮುಂದಿನ ದಿನಮಾನದಲ್ಲಿ ಮಾಡ್ತಂದ್ರ ಅರ್ಥ ಏನದು? ಇದು ಚುನಾವಣೆಯ ಪ್ರಚಾರಕ್ಕಾಗಿ ಬಂದಿದ್ರ ನೀವು ಬಿಜಾಪುರಕ್ಕೆ? ಇಲ್ಲಿ ಆ ಹೋರಾಟದಲ್ಲಿ ವೈದ್ಯ ಕಾಲೇಜ್, ಸರ್ಕಾರಿ ವೈದ್ಯ ಕಾಲೇಜ್ ಬೇಕಂತ ಬಿಜಾಪುರ ಹಿತೈಷಿಗಳ ಹೋರಾಟಗಾರರು, ಆ ಹೋರಾಟಗಾರರು ಯಾವ ರೀತಿ ಹೋರಾಟ ಮಾಡ್ತಾರಂದ್ರ ಪ್ರತಿ ಹಂತದಲ್ಲಿ ಕೂಡ ಬಿಜಾಪುರ ಜಿಲ್ಲೆಯ ರೈತರಿಗಿರ್ಬೋದು, ಕಾರ್ಮಿಕರಿರ್ಬೋದು, ಜನಸಾಮಾನ್ಯರಿರ್ಬೋದು, ಯಾರಿಗಾದ್ರೂ ಅನ್ಯಾಯ ಆದಾಗ ಹೋರಾಟ ಮಾಡಿ ಯಶಸ್ವಿಯಾದಂತ ಹೋರಾಟಗಾರರು. ಅವರಲ್ಲಿ ವೈಯಕ್ತಿಕ ಬೇಡಿಕೆ ಏನೂ ಇರೋದಿಲ್ಲ. ಅವರು ಒಕ್ಕಪ್ ಹೋರಾಟದಲ್ಲಿ ಕೂಡ ಆ ರೈತರ ಪಾಣಿಲಿದ್ದಂತ ಒಕ್ಕಪ್ಪನ್ನು ತೆಗಿಬೇಕಾದ್ರ ಡಿ ಸಿ ಆಫೀಸ್ ಮುಂದೆನೆ ಟೆಂಟ್ ಹೊಡೆದ್ರು ಅವರು. ರಾತ್ರಿ ಹನ್ನೆರಡುವರೆ ಒಂದ್ ಗಂಟೆಗೆ ಎ ಡಿ ಸಿ ಅವ್ರು ಬಂದು ಡಿ ಸಿ ಆಫೀಸ್ ತೆಗೆದು ಆ ಪಾಣಿಯಲ್ಲಿ ಒಕ್ಕಪ್ ತೆಗೆದು ತೋರಿಸಿದಾಗ ಹೋರಾಟ ಬಿಟ್ಟಂತ ಹೋರಾಟಗಾರರು ಅವರು. ಅವ್ರು ಗುಂಡಾಗಳಲ್ಲ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ವಿಜಯಪುರಕ್ಕೆ ಬರ್ತೀರಂದ್ರ ಅದು ವಿಶೇಷವಾಗಿ ವೀರರಾಣಿ ಕಿತ್ತೂರ ಚೆನ್ನಮ್ಮನ ಮೂರ್ತಿ ಅನಾವರಣಕ್ಕೆ ಬರ್ತೀರಂದ್ರ ಆ ತಾಯಿ, ಆ ದೇವತೆ ತನ್ನ ಹೋರಾಟದ ಮೂಲಕ ಬ್ರಿಟಿಷರಿಗೆ ಸಿಂಹ ಸ್ವಪ್ನ ಆಗಿದ್ಲು. ಹೋರಾಟಕ್ಕೆ ನ್ಯಾಯ ಕೊಟ್ಟವರು ಅವರು. ಆ ಸಂದರ್ಭದಲ್ಲಿ ನೀವು ಮುಖ್ಯಮಂತ್ರಿ ಬಂದವರು ಆ ಹೋರಾಟಗಾರರ ಬಗ್ಗೆ ಒಳ್ಳೆಯ ಮಾತನಾಡಿದ್ರಂದ್ರ, ಅವರಿಗೆ ನ್ಯಾಯ ಕೊಟ್ಟಿದ್ರಂದ್ರ ನಿಮ್ಗೊಂದು ಹೆಸರು ಬರ್ತಿತ್ತು. ಇಲ್ಲಿಬ್ಬರು ಸಚಿವರು ಇದ್ದೀರಿ, ಐದು ಮಂದಿ ಕಾಂಗ್ರೆಸ್ ಶಾಸಕರು, ಏನ್ ಮಾಡಕತ್ತೀರಿ ನೀವು? ಬಿಜಾಪುರ ಜಿಲ್ಲೆಯ ಜನರ ಮತವನ್ನು ಪಡೆದು ನೀವು ಆರಿಸಿ ಬಂದಿಲ್ಲ, ಎಂ ಎಲ್ ಎ ಆಗಿಲ್ಲ, ಮಂತ್ರಿ ಆಗಿಲ್ಲ ಅಂದ್ರೆ ಬಿಜಾಪುರ ಜನತೆಯ ಬಗ್ಗೆ ನಿಮಗೆ ಕಳಕಳಿ ಇಲ್ಲನು? ಇವತ್ತು ಬಹಳ ನೋವಿನ ಸಂಗತಿ ಅದ. ಆ ಹೋರಾಟಗಾರರ ಬಗ್ಗೆ ಕಿಂಚಿತ್ತು ಅವರಿಗೆ ಗೌರವ ಇಲ್ಲ, ಅವರ ಬಗ್ಗೆ ಆದಂತ ಅನ್ಯಾಯದ ಬಗ್ಗೆ ಅವರು ಚರ್ಚೆ ಮಾಡ್ತಾ ಇಲ್ಲ. ನಾನು ಕೂಡ ಮೊದಲು ಪ್ರಶ್ನೆ ಹೇಳಿದ್ದೆ, ನಮ್ಮ ಬಿಜಾಪುರ ಉಸ್ತುವಾರಿ ಮಂತ್ರಿಗಳಿಗೆ ಎಂ ಬಿ ಪಾಟೀಲ್ ಸಾಹೇಬ್ರು ಹೇಳಿದ್ದೆ ನಾನು, ನೀವು ಒಂಬತ್ತನೇ ತಾರೀಕಿಗೆ ಮುಖ್ಯಮಂತ್ರಿ ಬರುವಂತ ಸಂದರ್ಭದಲ್ಲಿ ಅವರಿಗೆ ನೀವು ಆ ಟೆಂಟ್ಗೆ ಬಂದು ಅವ್ರಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿದಾಗ ಅದನ್ನ ರಾತಾರಾತಿ ಹೆಡ್ ಕಿತ್ ಕಿತ್ತು ಹೋಗಿದ್ರಿ, ಹೋರಾಟಗಾರರಿಗೆ ಹತ್ತಿಕ್ತ ಕೆಲಸ ಮಾಡಿದ್ರಿ ಮಾಡಿಸಿದ್ರಿ. ಇವತ್ತು ನಾವು ಕೂಡ ಭಾರತೀಯ ಜನತಾ ಪಕ್ಷ ಇದು ರಾಜಕೀಯ ಆಗ್ಬಾರ್ದು ಬಹಳ ದೂರ ಇದ್ದು ನಾವು. ಆದ್ರೆ ಇವತ್ತು ಹೋರಾಟಗಾರರ ಬಗ್ಗೆ ನಮಗೆ ಬಹಳ ನೋವಿದೆ. ನನಗೆ ಅಷ್ಟು ನಮ್ಮ ಭಾರತೀಯ ಜನತಾ ಪಕ್ಷ ಅಷ್ಟೇ ಅಲ್ಲ, ಇಡೀ ಬಿಜಾಪುರ ಜಿಲ್ಲೆಯ ಜನ ಸಾಮಾನ್ಯ ಜನ ಸ್ತೋಮಕ್ಕೆ ಒಳಗೆ ಜನ ಮರಗ್ತಾ ಇದ್ದಾರೆ ನಿಮ್ಮ ನಿಮ್ಮ ಹೆಸರಿನ ಮೇಲೆ, ಕಾಂಗ್ರೆಸ್ ಸರ್ಕಾರ ಹೆಸರಿನ ಮೇಲೆ. ಅವರಿಗೆ ಬಿಡುಗಡೆ ಮಾಡ್ತಕ್ಕಂತ, ಅವ್ರ ಬಗ್ಗೆ ಒಳ್ಳೆ ಮಾತನಾಡ್ತಕ್ಕಂತ ಒಂದು ಮಾತು ಕೂಡ ಕಾಂಗ್ರೆಸ್ ಸರ್ಕಾರದಲ್ಲಿ ಬರ್ತಾ ಇಲ್ಲ. ಆದ್ದರಿಂದ ನಾವಿವತ್ತು ಸ್ಪಷ್ಟ ನಿಲುವು ಭಾರತೀಯ ಜನತಾ ಪಕ್ಷ ಆ ಹೋರಾಟಗಾರರ ಪರ, ಮೊದಲು ಹೋರಾಟಗಾರರ ಪರ ನ್ಯಾಯ ಕೊಡಬೇಕಾಗಿತ್ತು ನಮಗೆ. ಮೆಡಿಕಲ್ ಕಾಲೇಜ್ ಎರಡನೇ ಭಾಗ ತಗೊಂಡು ಅದು ನಾವೀಗ ನೀವಂತರೂ ಕೊಟ್ಟಂತ ಹೇಳಿಕೆ ಹೆಂಗದ ಅಂದ್ರ ಆ ಗೋಡೆ ಮೇಲೆ ದೀಪ ಇಟ್ಟಂಗ ಹೇಳಿಕೆ ಕೊಡ್ತೀರಿ, ಮಾತ್ ಮಾತಾಡ್ತೀರಿ. ಇವತ್ತು ಹೋರಾಟಗಾರರಿಗೆ ಸರಿಯಾಗಿ ನ್ಯಾಯ ಕೊಡದೆ ಹೋದ್ರೆ ಅವರಿಗೆ ಅವರ ಹೋರಾಟ ಹತ್ತಿಕ್ಕತಕ್ಕಂಥ ಪ್ರಯತ್ನ ಇದೇ ರೀತಿ ಮುಂದುವರಿದ ವರ್ಷಿದ್ರೆ ಇವತ್ತು ನಾವು ನಮ್ಮ ಭಾರತೀಯ ಜನತಾ ಪಕ್ಷ ಬೂತ್ ಮಟ್ಟದಿಂದ ಪ್ರತಿ ಮತಕ್ಷೇತ್ರದಲ್ಲಿ ಬೂತ್ ಮಟ್ಟದ ಹೋರಾಟಗಾರ, ನಮ್ಮ ಬೂತ್ ಮಟ್ಟದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಂದ ನಾವು ಹೋರಾಟ ಹಮ್ಮಿಕೊಳ್ತಕ್ಕಂತ ಒಂದು ಎಚ್ಚರಿಕೆಯನ್ನು ಕೂಡ ಈ ಸರ್ಕಾರಕ್ಕೆ ಮತ್ತು ಸಚಿವರಿಗೆ ಮತ್ತು ಕಾಂಗ್ರೆಸ್ ಶಾಸಕರಿಗೆ ಕೊಡಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಕಾನೂನಾತ್ಮಕವಾಗಿ ಇವತ್ತು ಅವರಿಗೆ ಪಕ್ಷಾತೀತವಾಗಿ ಇವತ್ತು ಬಿಜಾಪುರ ಜಿಲ್ಲೆ ಜನ ಬಹಳಷ್ಟು ಸಂಘಟನೆಗಳು ಅವರಿಗೆ ಸಹಾಯ ಮಾಡಿದ್ದು. ಇವತ್ತು ಬಾರ್ ಅಸೋಸಿಯೇಷನ್ ಕೂಡ ಸಹಾಯ ಮಾಡಿತ್ತು. ಇವತ್ತು ಬಾರ್ ಅಸೋಸಿಯೇಷನ್ ಅಧ್ಯಕ್ಷರು ಡಿ ಜಿ ಬಿರಾದ್ ವಕೀಲರು ಕೂಡ ಅವರು ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾದ ಒಬ್ಬರು ಕಾರ್ಯದರ್ಶಿ ಆಗಿದ್ರಿಂದ ಕಾನೂನಾತ್ಮಕವಾಗಿ ಏನು ಹೋರಾಟ ಮಾಡಬೇಕು ಅಂತಕ್ಕಂಥ ಅವರಿಗೆ ಕೂಡ ನಾವು ಮನವಿ ಮಾಡಿದೀವಿ. ಅವರು ಕಾನೂನಾತ್ಮಕವಾಗಿ ಹೋರಾಟಗಾರರನ್ನ ಯಾವ ರೀತಿ ಅವರನ್ನ ಹೊರಗೆ ತರಬೇಕು, ಅವರನ್ನ ಮತ್ತೆ ಮುಂದಿನ ಬಿಜಾಪುರ ಜಿಲ್ಲೆಯ ಸಮಸ್ಯೆಗಳಿಗೆ ಹೋರಾಟಕ್ಕೆ ಶಕ್ತಿ ತುಂಬಬೇಕಂತ ಕೆಲಸ ನ್ಯಾಯಯುತವಾಗಿ ಬಾರ್ ಅಸೋಸಿಯೇಷನ್ ಮಾಡ್ತಾ ಇದ್ದಾರೆ. ನಾವು ಕೂಡ ಭಾರತೀಯ ಜನತಾ ಪಕ್ಷ ಇನ್ನೇ ಅದು ಹೋರಾಟಕ್ಕೆ ನಿಲ್ತಕ್ಕಂತ ಒಂದು ಸಂದರ್ಭ ಇದೆ. ಒಟ್ಟಾರೆ ಕಾಂಗ್ರೆಸ್ ಸರ್ಕಾರ ಇವತ್ತು ಏನ್ ಹೇಳ್ತದೆ ಗೊತ್ತಾಗ್ತಾ ಇಲ್ಲ. ಇವತ್ತು ಇನ್ನೊಂದು ವಿಷಯ, ಬಿಜಾಪುರ ಶಾಸಕರು ಬಸನಗೌಡ ಪಾಟೀಲರು ಕೂಡ ಈ ಜನ ಸ್ಪಂದನೆ ಹೆಚ್ಚಾಗ್ಯದ. ಅವ್ರಿಗೊಂದು ಫ್ಲೈಓವರ್ ಕೇಳಿದಾಗ ಕೂಡ ಸಾಕಷ್ಟು ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ, ಬಿ ಎಸ್ ಯಡಿಯೂರಪ್ಪನ ಮುಖ್ಯಮಂತ್ರಿ ಇದ್ದಾಗ ನಗರ ಶಾಸಕರಿಗೆ ಸಾಕಷ್ಟು ಅನುದಾನ ಕೊಟ್ರು. ಆ ದುರ್ದೈವ ಇವತ್ತು ನಗರ ಶಾಸಕರ ಪರಿಸ್ಥಿತಿ ಕೂಡ ನೋಡಿ ನೋಡಿದಾಗ ನಮಗೆ ನೋವಾಯ್ತು. ನಿನ್ನೆ ಅವರ ಹೇಳಿ ಕೇಳಿ ಅವರ ಕೇಳಿದಂತ ಒಂದು ಬೇಡಿಕೆ ಕೂಡ ಮುಖ್ಯಮಂತ್ರಿ ಕೊಟ್ಟಂತ ಉತ್ತರ ಅದು ಅತಂತ್ರ ಇತ್ತು, ಅದು ಪರಿಪೂರ್ಣ ಇಲ್ಲ. ಈಗ ಬರ್ತಕ್ಕಂತ ಬಜೆಟ್ ನಲ್ಲಿ ಈ ಸರ್ಕಾರಿ ವೈದ್ಯ ಕಾಲೇಜು ಮತ್ತು ಈ ಫ್ಲೈಓವರ್ ಬಗ್ಗೆ ನಾನು ಅದಕ್ಕೆ ನಾನು ಅನುಮೋದನೆ ಕೊಡ್ತೀನಿ ಅಂತಕ್ಕಂಥದ್ದು, ಅದಕ್ಕೆ ನಾನು ಆ ಬಜೆಟ್ ಇಡ್ತೀನಿ ಅಂತಕ್ಕಂಥ ಸ್ಪಷ್ಟ ಮಾತನೇ ಇಲ್ಲ ಅದರಲ್ಲಿ. ಈ ರೀತಿ ಒಟ್ಟಾಗಿ ಕಾಂಗ್ರೆಸ್ ಸರ್ಕಾರ ಬಡವರ ಬಗ್ಗೆ ಕಳಕಳಿ ಇಲ್ಲ. ಇವತ್ತು ಹಿಂದೂಗಳ ಬಗ್ಗೆ ಕೂಡ ಬಹಳ ಒರಟು ನೀತಿಯಿಂದ ವರ್ತಿಸ್ತಾ ಇದೆ. ಇವತ್ತು ಆ ಪಿ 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 ಹೋರಾಟದಲ್ಲಿ ಸ್ವಾಮಿಗಳಿಗೆ ಆದಂತ ಅನ್ಯಾಯ ನೋಡಿದಾಗ ಬಹಳ ನೋವಾಗ್ತೈತಿ. ಆದ್ರೆ ಅವ್ರು ಕೇಳ್ತಾರ ಕಪಾಳ ಮೋಕ್ಷ ಸರಿನಾ ಅಂತಕ್ಕಂಥದ್ದು. ಕಪಾಳ ಮೋಕ್ಷ ಮಾಡಿ ಸರಿಯಲ್ಲ. ಯಾಕಂದ್ರೆ ಪೊಲೀಸ್ ಇರ್ಬೋದು ಅಥವಾ ಬಿನ್ ರೆಸ್ಲಿ ಇರೋದು ಇರ್ಬೋದು, ಕಪಾಳ ಮೋಕ್ಷ ಮಾಡಿ ತಪ್ಪಿರ್ಬೋದು. ಆದ್ರ ಬಂದಂತ ಪೊಲೀಸ್ ಅಧಿಕಾರಿಗಳು ಬಿನ್ ರೆಸ್ಟ್ ಬಂದು ಕೂಡ ತಪ್ಪಿಲ್ಲ. ಈ ರೀತಿ ಬಿನ್ ರೆಸ್ಟ್ ಬಂದು ಅವ್ರಿಗೆ ಯಾಕೆ ಅವ್ರಿಗೆ ಕಪಾಳ ಮೋಕ್ಷ ಮಾಡ್ತಕ್ಕ ಸನ್ನಿವೇಶ ಕ್ರಿಯೇಟ್ ಆಗ್ತಕ್ಕಂತಕ್ಕಂಥದ್ದು ಅದು ನಮಗ್ ಗೊತ್ತಿಲ್ಲ. ಅವರು ಗುರುಗಳು ಹೊರಗೆ ಬಂದ ತಕ್ಷಣ ಅವರು ತಮಗೆ ಅದನ್ನ ವಿಷಯವನ್ನ ಕ್ಲಿಯರ್ ಮಾಡ್ತಾ ಇದ್ದಾರೆ. ನನ್ನ ಉದ್ದೇಶ ಇದು ಮುಖ್ಯವಾಗಿ ಪಿ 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 ಹೋರಾಟಗಾರರ ಬಗ್ಗೆ ನನಗೆ ಬಹಳ ನೋವಾಗಿ ಇವತ್ತು ವಿಜಯಪುರ ಜಿಲ್ಲೆಯ ಜನತೆ ನನಗೂ ಕೂಡ ಸಾಕಷ್ಟು ಫೋನ್ ಮಾಡೋ ಮೂಲಕ ಇಲ್ಲ ನೀವು ಅವ್ರಿಗೆ ನ್ಯಾಯ ಕೊಡ್ರಿ ಅಂತಕ್ಕಂಥ ಇಡೀ ಬಿಜಾಪುರ ಜಿಲ್ಲೆ ಜನ ಇವತ್ತು ಮರಗ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದ ಈ ಧೋರಣೆ ಇರುವುದು. ನೀವು ಬೇಗನೆ ಅವ್ರಿಗೆ ನ್ಯಾಯ ಕೊಡ್ತಕ್ಕಂಥ ಹೋರಾಟವನ್ನು ನೀವು ವಿಷಯ ವಿಷಯಕ್ಕೆ ನೀವು ಕೂಡಲೇ ಅದನ್ನು ಒಂದು ನಮ್ಮ ಪತ್ರಿಕೆ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ. ಬೇಗನೆ ಆ ರೈ- ಆ ಹೋರಾಟಗಾರರಿಗೆ ನ್ಯಾಯ ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿಕೊಂಡು ನನ್ನ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತೇನೆ.